Pahalgam ಮೇಲೆ ದಾಳಿಯಾಗಿ 12 ದಿನಗಳು ಕಳೀತಾ ಇದ್ದಾವೆ. ಪಾಕ್ ವಿರುದ್ಧ ಕ್ರಮಕ್ಕೆ ಸಕಲ ಸಿದ್ಧತೆಯನ್ನ ಭಾರತ ಮಾಡಿಕೊಳ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಕರೆಯನ್ನ ಮಾಡಿ ಮಾತನಾಡಿದ್ದಾರೆ. ಈ ದಾಳಿಯನ್ನ ಖಂಡಿಸಿದ್ದಾರೆ. ಜೊತೆಗೆ ಸಂತ್ರಸ್ತರ ಬಗ್ಗೆ ಕೂಡ ಅನುಕಂಪವನ್ನ ತೋರಿದ್ದಾರೆ. ಯಾರೆಲ್ಲ ಈ ದಾಳಿಯ ಹಿಂದೆ ಇದ್ದಾರೆ, ದಾಳಿ ಮಾಡಿದ್ದಾರೆ, ಅಂಥವರ ಮೇಲೆ ಕಠಿಣ ಕ್ರಮ ಆಗಲೇಬೇಕು ಅನ್ನುವಂತ ಮಾತುಗಳನ್ನ ಕೂಡ ಪುಟಿನ್ ಹೇಳಿದ್ದಾರೆ. ಈ ಎಲ್ಲ ವಿಚಾರಗಳ ಬಗ್ಗೆ ಮತ್ತೊಂದಿಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಎಡಿಟರ್ ಔಟ್ಪುಟ್ ಮಧು ಎಂ ಉತ್ವಳ್ಳಿ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅವರಿಂದ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಮಧು, ಈ ದಾಳಿ ಆದ ಬಳಿಕ ನಾವು ನೋಡ್ತಿದ್ವಿ, ವಿಶ್ವದ ಬಹುತೇಕ ರಾಷ್ಟ್ರಗಳ ಮುಖ್ಯಸ್ಥರು, ಅಧ್ಯಕ್ಷರು, ಪ್ರಧಾನಿಗಳು ಮಾತನಾಡಿದ್ರು. ಟ್ರಂಪ್ ಕೂಡ ಕರೆಯನ್ನ ಮಾಡಿ ಮಾತನಾಡಿದ್ರು. ಆದ್ರೆ ಇವತ್ತು ಪುಟಿನ್ ಮಾಡಿರುವಂತಹ ಕರೆ ಯಾವ ರೀತಿಯಾಗಿರ್ತಕ್ಕಂಥ ಸಿಗ್ನಿಫಿಕೆನ್ಸ್ ಅನ್ನ ಹೊಂದಿದೆ ಅಂತ ಈ ಎಲ್ಲ ಡೆವಲಪ್ಮೆಂಟ್ ನೋಡಿದಾಗ?
ರಾಘವೇಂದ್ರ, ನೀವು ಸಿಗ್ನಿಫಿಕೆನ್ಸ್ ಬಗ್ಗೆ ಕೇಳ್ತಾ ಇದ್ದೀರಾ. ಒಂದು ಕಡೆ ಪಾಕಿಸ್ತಾನ ಇವತ್ತು 13ನೇ ದಿನ, 13 ದಿನಗಳಲ್ಲಿ ಸುಮಾರು ಒಂದು 130 ರೀತಿಯ ಸ್ಟೇಟ್ಮೆಂಟ್ಗಳನ್ನ ಹೇಳಿದೆ. ವೀರಾವೇಶದ ಆಕ್ರೋಶದ ಮಾತುಗಳು ಮೊದಲ ದಿನ, ಅದಾದ ನಂತರ ಎರಡನೇ ದಿನ ನ್ಯೂಟ್ರಲ್ ಒಂದು ದೇಶದಿಂದ ಅಥವಾ ಪ್ಲಾಟ್ಫಾರ್ಮ್ ಇಂದ ತನಿಖೆ ಅನ್ನುವಂಥ ಆಗ್ರಹ, ಅದಾದ ಮೇಲೆ ಸಿಂಧೂ ನದಿಗೆ ವಿರುದ್ಧವಾಗಿ ಸಿಂಧೂ ನದಿ ಒಪ್ಪಂದವನ್ನು ನಿಲ್ಲಿಸಿದ್ದೇ ಆದಲ್ಲಿ ಅದಕ್ಕೆ ವಿರುದ್ಧವಾಗಿ ರಕ್ತ ಹರಿಸ್ತೀವಿ ಅನ್ನುವಂಥ ಮಾತುಗಳು, ಎಲ್ಲಾ ರೀತಿಯ ಮಾತುಗಳನ್ನ ಹೇಳಾದ್ಮೇಲೂ ಕೂಡ ಭಾರತದ ಒಂದು ಸಂಕಲ್ಪ ಮತ್ತು ನಿರ್ಣಯ ಮತ್ತು ಬದ್ಧತೆ ಏಕಮುಖವಾಗಿದೆ ಈ ವಿಚಾರದಲ್ಲಿ. ಅಂದ್ರೆ ಪಾಕಿಸ್ತಾನ ಪ್ರಚೋದಿತ ಉಗ್ರಗಾಮಿ ಚಟುವಟಿಕೆಗಳಿಗೆ ಬ್ರೇಕ್ ಹಾಕುವಂತ ಅಥವಾ ಶಿಕ್ಷೆ ಕೊಡುವಂತ ಕೆಲಸವನ್ನ ಮಾಡೇ ಮಾಡ್ತೀವಿ ಅನ್ನುವಂತ ಒಂದು ನಿರ್ಧಾರವನ್ನ, ಸಂಕಲ್ಪವನ್ನ ಏನು ಕಳೆದ 13 ದಿನಗಳಿಂದ ಸರ್ಕಾರ ಸರಣಿ ಸಭೆಗಳ ಮೂಲಕ ಅಥವಾ ವಿದೇಶಗಳ ಮಟ್ಟದಲ್ಲಿ ರಾಜತಾಂತ್ರಿಕ ಸಮರದ ಮೂಲಕ, ಮತ್ತೊಂದು ಕಡೆ ಆರ್ಥಿಕ ಸಮರದ ಮೂಲಕ, ವಾಯುನೆಲೆ ನೌಕಾನೆಲೆಗಳನ್ನ ಬಂದ್ ಮಾಡುವ ಮೂಲಕ ಈಗ ಹತ್ತಾರು ಆಯಾಮಗಳಲ್ಲಿ 360 ಡಿಗ್ರಿಯಲ್ಲಿ ಪಾಕಿಸ್ತಾನವನ್ನ ಕಾಡ್ತಾನೆ ಇದೆ. ಸೊ ಫೈನಲಿ ಈಗ ಪಾಕಿಸ್ತಾನ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಮೊರೆ ಹೋಗಿ ಬೇಗ ಈ ಕ್ಲೋಸ್ ಡೋರ್ ಮೀಟಿಂಗ್ಗಳಾಗಿವೆ, ಬೇಗ ಈ ಬಗ್ಗೆ ಒಂದು ಈ ಗ್ಲೋಬಲ್ ಏಷ್ಯಾದಲ್ಲಿ ಟೆನ್ಷನ್ ಆಗ್ತಾ ಇದೆ. ಸೊ ಈ ಒಟ್ಟಾರೆ ಈ ಗ್ಲೋಬಲ್ ಏನು ಒಂದು ಸ್ಥಿರತೆಯನ್ನು ಹಾಳು ಮಾಡುವಂತ ಇಂತಹ ಒಂದು ಯುದ್ಧೋನ್ಮಾದ ಏನಿದೆ, ಭಾರತ ಅಂತದೊಂದು ಯುದ್ಧೋನ್ಮಾದಕ್ಕೆ ಇಳಿದಿದೆ, ಅದಕ್ಕೆ ಬ್ರೇಕ್ ಹಾಕಿ ಅಂತ ಮನವಿ ಮಾಡಿಕೊಳ್ಳುವಂತ ಬೇಡ್ಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನ ಇದೆ. ಅದರ ಭಾಗವಾಗಿ ಈಗ ನೋಡಿ, ಇರಾನ್ ಪ್ರತಿನಿಧಿ ಈಗಾಗಲೇ ಪಾಕಿಸ್ತಾನದಲ್ಲಿದ್ದಾರೆ, ಭಾರತಕ್ಕೆ ಬರ್ತಾ ಇದ್ದಾರೆ. ಟರ್ಕಿ ಜೊತೆ ಒಂದಷ್ಟು ಏನು ಒಳ ಒಪ್ಪಂದಗಳಾಗ್ತಾ ಇದೆ ಅನ್ನುವಂಥದ್ದು. ಚೀನಾ ವಿಶ್ವಸಂಸ್ಥೆಯಲ್ಲಿ ಈ ಸ್ಟೇಟ್ಮೆಂಟ್, ಜಾಯಿಂಟ್ ಸ್ಟೇಟ್ಮೆಂಟ್ ವಿಚಾರವಾಗಿ ಪಾಕಿಸ್ತಾನದ ಪರವಾಗಿ ನಿಂತಿದ್ದು. ಅದಾದ ಮೇಲೆ ಅಮೆರಿಕ ಕೂಡ ಪಾಕಿಸ್ತಾನದ ಜೊತೆ ಒಂದು ರೀತಿ ತನಿಖೆಗೆ ಸಹಕರಿಸಿ ಅನ್ನೋ ರೀತಿ ಪರೋಕ್ಷವಾಗಿ ಭಾರತಕ್ಕೆ ಹೇಳಿದ್ದಂತೆ ಎಲ್ಲ ಉಪಕ್ರಮಗಳನ್ನು ವಿಶ್ವದ ಇತರ ರಾಷ್ಟ್ರಗಳ ಮುಖ ಮಾಡಿಸ್ಕೊಳ್ಬೇಕು ತನಗೆ ಪೂರಕವಾಗಿ ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ಪಾಕಿಸ್ತಾನ ಇತ್ತು. ಅದರಲ್ಲಿ ಭಾಗಶಃ ಯಶಸ್ವಿಯಾಗುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ರು. ಭಾರತ ಮಾತ್ರ ಸ್ಪಷ್ಟವಾಗಿದೆ, ಬದ್ಧವಾಗಿದೆ. ತನ್ನ ವಿರುದ್ಧ ಆಗಿರುವಂಥ ಈ ದೊಡ್ಡ ಅನ್ಯಾಯ, ಮೋಸ, ದ್ರೋಹ ಸುಮ್ಮನೆ ಇದ್ರೂ ಕೂಡ ಏನು ತೀಟೆ ಮಾಡುವಂಥ ಈ ಒಂದು ಪ್ರಕ್ರಿಯೆ ಏನಿದೆ, ಇದಕ್ಕೆ ಪಾಠ ಕೊಡಬೇಕು ಅನ್ನೋ ವಿಚಾರದಲ್ಲಿ ನಿನ್ನೆಯನ್ನು ಕೂಡ ಜಯಶಂಕರ್ ನಿನ್ನೆ ಮೊನ್ನೆ ತುಂಬಾ ತೀಕ್ಷ್ಣ ಆಗಿದ್ದಾರೆ. ಪಾಶ್ಚಾತ್ಯ ರಾಷ್ಟ್ರಗಳು ಉಪದೇಶದ ಕೆಲಸವನ್ನ ನಿಲ್ಲಿಸಬಿಡಿ, ನಮಗೆ ಇದು ಉಪದೇಶ ಕೊಡುವಂತ ಸಮಯವೂ ಅಲ್ಲ, ಅಂತಹ ಒಂದು ತಾಳ್ಮೆಯೂ ನಮಗಿಲ್ಲ ಇವತ್ತು. ಸೊ ಬೇಕಿದ್ರೆ ಕೈ ಜೋಡಿಸಿ, ಯಾಕಂದ್ರೆ ಕೈ ಜೋಡಿಸಿ ಅಂತ ಹೇಳ್ತಾ ಇರುವಂತದ್ದು ಭಾರತದ ಸ್ವಾರ್ಥಕ್ಕೋಸ್ಕರ ಅಲ್ಲ, ವಿಶ್ವದ ಒಳಿತಿಗಾಗಿ. ವಿಶ್ವದ ಒಳಿತು ಯಾಕೆ ಅಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, ಪಾಕಿಸ್ತಾನ ಬರೀ ಭಾರತಕ್ಕಷ್ಟೇ ತೊಂದರೆ ಕೊಡ್ತಾ ಇಲ್ಲ, ಇಡೀ ವಿಶ್ವವ್ಯಾಪಿಯಲ್ಲಿ ಇರುವಂತಹ ಉಗ್ರಗಾಮಿ ಚಟುವಟಿಕೆಗಳಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ರೀತಿ ಗ್ಲೋಬಲ್ ಟೆರರಿಸಂನ ಅಡ್ರೆಸ್ ಅಂತ ಇದೆ ಅದು ಪಾಕಿಸ್ತಾನ. ಸೊ ಈ ಹಿನ್ನೆಲೆಯಲ್ಲಿ ನೀವು ಇಲ್ಲ ಒಂದು ತಟಸ್ಥವಾಗಿರಿ, ಇಲ್ಲ ಜೊತೆಗೆ ಸಹಕಾರ ಕೊಡಿ, ಅದನ್ನು ಬಿಟ್ಟು ಉಪದೇಶವನ್ನ ಮಾಡುವಂತ ಕೆಲಸಗಳನ್ನ ಮಾಡಬೇಡಿ ಅನ್ನುವಂಥ ಒಂದು ಸ್ಪಷ್ಟ ಸಂದೇಶವನ್ನ ಕೊಟ್ಟಿರುವಂತದ್ದು. ನಿನ್ನೇನು ರಾಜನಾಥ್ ಸಿಂಗ್ ಅವರ ಒಂದು ಹೇಳಿಕೆ ಏನಿತ್ತು, ಮೋದಿ ಅವರಿಂದ ನೀವು ಏನು ನಿರೀಕ್ಷೆಯನ್ನ ಮಾಡ್ತಾ ಇದ್ದೀರಾ ಅಥವಾ ಸರ್ಕಾರದಿಂದ ಏನು ನಿರೀಕ್ಷೆಯನ್ನ ಮಾಡ್ತೀರಾ, ಆ ಒಂದು ರೀತಿಯ ಕ್ರಮವೇ ಹಾಗೆ ಆಗುತ್ತೆ ಈ ಒಂದು ಪ್ರಕ್ರಿಯೆಯಲ್ಲಿ ಅಂತ ಒಂದು ನೇರ ಮೆಸೇಜ್ ಅನ್ನು ಕೊಡ್ತಾ ಇದ್ದಾರೆ. ಸೊ ದಿನವೂ ಕೂಡ ವಾಯು ಸೇನಾಧಿಕಾರಿಗಳ ಜೊತೆ, ಭೂ ಸೇನಾಧಿಕಾರಿಗಳ ಜೊತೆ ಮತ್ತು ಈ ನೌಕಾಪಡೆ ಅಧಿಕಾರಿಗಳ ಜೊತೆ ಸರಣಿ ಸಭೆಗಳು ನಡೀತಾನೆ ಇದೆ. ಸೊ ತುಂಬಾ ಆತಂಕದಲ್ಲಿರುವಂತಹ ಪಾಕಿಸ್ತಾನ ಜಾಗತಿಕ ಮಟ್ಟದಲ್ಲಿ ಇತರ ದೇಶಗಳ ಬೆಂಬಲ ಸಹಕಾರವನ್ನು ಕೋರ್ತಾ ಇರುವಂತಹ ಸಂದರ್ಭದಲ್ಲೇ ಸಿಗ್ನಿಫಿಕೆನ್ಸ್ ವಿಚಾರಕ್ಕೆ ಬರೋದಾದ್ರೆ ಪುಟಿನ್ ಇವತ್ತು ಕೊಟ್ಟಿರುವಂತಹ ಒಂದು ಈ ಒಂದು ಜೆಸ್ಚರ್ ಏನಿದೆ, ಕಾಲ್ ಮಾಡಿ ತಿಳಿಸಿರುವಂತದ್ದು ಒಂದು ವಿಕ್ಟರಿ ಡೇ ಪೆರೇಡ್ಗೆ ಹೋಗ್ಬೇಕಿತ್ತು, ಮೋದಿ ಅವರು ಹೋಗ್ಲಿಲ್ಲ, ರಾಜನಾಥ್ ಸಿಂಗ್ ಹೋಗ್ಲಿಲ್ಲ. ಸೊ ಇಲ್ಲಿ ತುಂಬಾ ಸೀರಿಯಸ್ ಆಗಿ ಏನೋ ನಡೀತಾ ಇದೆ ಪ್ಲಾನು, ಇವತ್ತೋ ನಾಳೆನೋ ನಾಳಿದ್ದೋ ಯಾವ ಕ್ಷಣದಲ್ಲಿ ಏನ್ ಮಾಡ್ತಾರೆ. ಮಧ್ಯರಾತ್ರಿ ಪಾಕಿಸ್ತಾನದ ಸಚಿವರು ಬಂದು ತುರ್ತು ಸುದ್ದಿಗೋಷ್ಠಿಗಳನ್ನ ಮಾಧ್ಯಮಗೋಷ್ಠಿಗಳನ್ನ ಮಾಡ್ತಾರೆ. ಅಂದ್ರೆ ಪ್ರತಿ ದಿನವೂ ಕಳೆದ 13 ದಿನಗಳಿಂದ ಪ್ರತಿದಿನವೂ ಪ್ರತಿ ಕ್ಷಣವೂ ಕೂಡ ಇಲಿ ಬೆಕ್ಕಿನ ಆಟವನ್ನ ಆಡ್ತಾ ಇದೆ ಪಾಕಿಸ್ತಾನ, ಅಂತದೊಂದು ಒತ್ತಡದಲ್ಲಿದೆ. ಸೊ ಈ ಕಾರಣಕ್ಕೆ ಅವರು ಪದೇ ಪದೇ ಜಾಗತಿಕ ರಾಷ್ಟ್ರಗಳ ಬೆಂಬಲವನ್ನು ಕೋರ್ತಾ ಇದ್ರೆ, ವೇರಾಸ್ ಈಗ ರಷ್ಯಾದಿಂದ ವ್ಲಾಡಿಮಿರ್ ಪುಟಿನ್ ಕರೆ ಮಾಡಿ ಈ ಒಂದು ಪ್ರಕ್ರಿಯೆಯಲ್ಲಿ ನ್ಯಾಯ ಸಿಗಲೇಬೇಕು ಭಾರತಕ್ಕೆ, ಯಾರು ಈ ಒಂದು ಕೆಲಸಕ್ಕೆ ಕೈ ಹಾಕಿದರೆ ಅವರಿಗೆ ತಕ್ಕ ಶಾಸ್ತಿ ಆಗಬೇಕು, ನಾವು ಭಾರತದ ಜೊತೆ ಇದ್ದೀವಿ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟಿರುವಂಥದ್ದು ನಿಜಕ್ಕೂ ಕೂಡ ಗ್ಲೋಬಲ್ ಏಷ್ಯಾದಲ್ಲಿ ಪಾಕಿಸ್ತಾನದ ಒಂದು ಆತಂಕದ ಮನಸ್ಥಿತಿ ಏನಿದೆ ಅದಕ್ಕೆ ಮತ್ತಷ್ಟು ಏನೋ ತುಪ್ಪ ಸುರಿದಂತಾಗಿದೆ, ಮತ್ತಷ್ಟು ಭಯದ ವಾತಾವರಣವನ್ನು ಸೃಷ್ಟಿ ಮಾಡಲಿಕ್ಕೆ ಪಾಕಿಸ್ತಾನಕ್ಕೂ ಕೂಡ ಸೈಕಾಲಜಿಕಲ್ ಹಿನ್ನಡೆಯನ್ನು ಅನುಭವಿಸಲಿಕ್ಕೆ ಈ ಒಂದು ಜೆಸ್ಚರ್ ಭಾರತದ ಪರವಾಗಿ ಅನುಕೂಲ ಆಗುತ್ತೆ ರಾಘವೇಂದ್ರ ಕುಡಿ. ಮತ್ತೊಂದು ಕಡೆ ಈಗಾಗಲೇ ಸಿಂಧೂ ನದಿ ಒಪ್ಪಂದ ವಿಚಾರದಲ್ಲಿ ವೆರಿ ಇಂಪ್ರಾಕ್ಟಿಕಲ್, ಡ್ಯಾಮ್ ಇಲ್ಲ, ಮತ್ತೊಂದಿಲ್ಲ, ಏನ್ ಮಾಡಕ್ ಸಾಧ್ಯ, ಬರೀ ಸ್ಟೇಟ್ಮೆಂಟ್ಗಷ್ಟೇ ಸೀಮಿತ ಆಗುತ್ತೆ, ಹೆಡ್ಲೈನ್ಸ್ಗಳಿಗಷ್ಟೇ ಸೀಮಿತ ಆಗುತ್ತೆ ಅನ್ನೋ ಒಂದು ಆಯಾಮದಲ್ಲಿ ಆದ್ಯತೆಗಳ ಲೆಕ್ಕಾಚಾರವನ್ನ ಬಹುತೇಕರು ಮಾಡ್ತಾ ಇದ್ರು. ಆದರೆ ಒಂದು ಕಡೆ ಸ್ಯಾಟಲೈಟ್ ಇಮೇಜ್ಗಳು ಮತ್ತು ಫಿಸಿಕಲ್ ಮಾಧ್ಯಮಗಳು, ರಾಷ್ಟ್ರೀಯ ಮಾಧ್ಯಮಗಳು, ನಮ್ಮ ದೇಶದ ಅತಿ ದೊಡ್ಡ ನೆಟ್ವರ್ಕ್ ಆಗಿರುವಂಥ News18 ಕೂಡ ಆ ಒಂದು ವಿಚಾರದಲ್ಲಿ ಗ್ರೌಂಡ್ ರಿಪೋರ್ಟ್ ಮಾಡಿರುವಂಥದ್ದು ಎಲ್ಲದರಲ್ಲೂ ಕೂಡ ಸ್ಪಷ್ಟವಾಗಿ ಕಾಣ್ತಾ ಇರುವಂಥದ್ದು ನದಿಯ ಹರಿವು ಕಡಿಮೆ ಆಗಿದೆ, ಅಲ್ಲಿ ಒಣ ಭೂಮಿಗಳು ಕಾಣಿಸ್ತಾ ಇದೆ. ಸೊ ಒಂದು ಕಡೆ POKನಲ್ಲಿ ಫ್ಲಡ್ ಅಂತ ಪರಿಸ್ಥಿತಿ, ಅದಾದ್ಮೇಲೆ ಮತ್ತೊಂದು ಕಡೆ ಬರದಂತ ಪರಿಸ್ಥಿತಿ, ಎಲ್ಲವನ್ನು ನೋಡಿದಂಥ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಯಾವ ರೀತಿಯ ಉತ್ತರವನ್ನ ಕೊಡಬೇಕು ಅಂತ ಇತ್ತು ಭಾರತೀಯರು ನಿರೀಕ್ಷೆ ಮಾಡ್ತಾ ಇದ್ರು. ಆ ರೀತಿ ರಾಜತಾಂತ್ರಿಕ ಯುದ್ಧ, ಆರ್ಥಿಕ ಯುದ್ಧ ಮತ್ತು ಈಗ ಕ್ಷಿಪಣಿ ಅಥವಾ ಮತ್ತೊಂದು ಏನು ಬಾಂಬರು, ಈ ಎಲ್ಲದರ ಮೂಲಕ ಕೊಡುವಂತ ಪ್ರಯತ್ನವನ್ನ ಭಾರತ ಯಶಸ್ವಿಯಾಗಿ ಮಾಡ್ತಾ ಇದ್ರೆ. ಆದ್ರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಏನು ಒಂದು ವಾರ್ ಮಾಂಗರ್ಸ್ ಏನಿದ್ದಾರೆ, ಇವತ್ತು ನಾಳೆ ಈ ಕ್ಷಣನೇ ಹೋಗಿ ಯುದ್ಧ ಆಗಬೇಕು, ನಾನು ಹೋಗ್ತೀನಿ, ನೀವು ಬನ್ನಿ, ಮೋದಿನೇ ಯುದ್ಧ ಮಾಡ್ಬಿಡ್ಲಿ ಅಂತ ಏನು ದೊಡ್ಡ ದೊಡ್ಡ ಚರ್ಚೆಗಳು ನಡೀತಾ ಇದಲ್ಲ, ಅಷ್ಟೊಂದು ಇಂಪ್ರಾಕ್ಟಿಕಲ್ ಆಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಇರುವಂಥ ಗ್ಲೋಬಲ್ ಸಿನಾರಿಯೋ ಒತ್ತಡ ದೊಡ್ಡ ಮಟ್ಟದಲ್ಲಿರೋದ್ರಿಂದ ಮತ್ತು ಭಾರತ ಗ್ಲೋಬಲ್ ಸ್ಟ್ಯಾನ್ಸ್ ಯಾವ ರೀತಿ ಇತ್ತು, ನಾವು ಯುದ್ಧದ ಪರವಲ್ಲ, ಶಾಂತಿಯ ಪರ ಮತ್ತು ಜಾಗತಿಕ ಸ್ಥಿರತೆಯ ಪರ ಅನ್ನುವಂಥ ಮಾತುಗಳನ್ನು, ಸಂದೇಶಗಳನ್ನು ಮೋದಿ ಅವರು ರಷ್ಯಾ ಉಕ್ರೇನ್ ವಿಚಾರದಲ್ಲಿ ನಮ್ಮ ವಿದೇಶಾಂಗ ನೀತಿ ಏನಿತ್ತು, ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಯಾಕೆ ಭಾರತ ಯುದ್ಧ ಮಾಡಬೇಕು ಅನ್ನುವಂಥ ಒಂದು ಮನವರಿಕೆಯನ್ನು ಕೂಡ ಜಾಗತಿಕವಾಗಿ ಮಾಡಿಕೊಡ್ಬೇಕು. ಇದು ಯುದ್ಧ ಅನ್ನುವಂಥದ್ದು ಭೂದಾಹದಿಂದಲ್ಲ ಅಥವಾ ಆಕ್ರಮಣಶೀಲತೆಯ ಕಾರಣಗಳಿಂದಲ್ಲ ಅಥವಾ ಸಂಪನ್ಮೂಲಗಳ ದಾಹದಿಂದಲ್ಲ, ಪ್ರತಿಯಾಗಿ ತಪ್ಪಿಗೆ ತಕ್ಕ ಶಾಸ್ತಿ ಅನ್ನುವಂಥ ಒಂದು ಮೆಸೇಜ್ ಅನ್ನ ಕೊಡುವಂತ ಪ್ರಯತ್ನಕ್ಕೆ ಏನು ಭಾರತ ಇಳಿದಿದೆ, ಅದರಲ್ಲೂ ಕೂಡ ಭಾಗಶಃ ಯಶಸ್ಸಾಗ್ತಾ ಇದೆ.
ಓಕೆ.
ಅದರ ಒಂದು ಭಾಗವಾಗಿ ರಷ್ಯಾದ ಪುಟಿನ್ ಕರೆಯನ್ನು ಕೂಡ ನಾವು ಈ ಒಂದು ಆಯಾಮದಲ್ಲಿ ನೋಡಬಹುದು. ರಾಘವೇಂದ್ರ ಗುಡಿ.